ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಜೈ ಭೀಮ್, ಜೈ ಭೀಮ್. ನ್ಯಾಯ ಬೇಕೆಂದೆನಿಸಿದವರಿಗೆ ಅನ್ಯಾಯವೆಸಗುವ ಬಂಡರ ಕಿಬ್ಬೆದೆಯ ಕೀಲು ಮುರಿದರೆ ಸಿಕ್ಕಿದ್ದೇ ನ್ಯಾಯ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನು ಸ್ಮರಣೆ ಮಾಡಿಕೊಂಡು ಪಂಚ ನದಿಗಳ ಜಿಲ್ಲೆ ಎಂದೇ ಆಗಿರು ಖ್ಯಾತಿಯಾಗಿರುವಂತಹ ವಿಜಯಪುರದಲ್ಲಿ ಇದು ಕ್ರಾಂತಿಯ ನೆಲೆ, ಕ್ರಾಂತಿಯ ಬೀಡು. ನಾವು ಸುಮ್ಮನೆ ಹೋರಾಟ ಮಾಡಿ ಮನೆಗೆ ಹೋಗೋರಲ್ಲ. ವಿಧಾನಸಭೆ ವಿಧಾನ ಪರಿಷತ್ತಿಗೆ ನಾವು ಎಚ್ಚರಿಕೆ ಕೊಡಕ್ ಬಂದಂತ ಹುಲಿಗಳಾಗಿದ್ದೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟಿರ್ತಕ್ಕಂತ ಶಿಕ್ಷಣ, ಸಂಘಟನೆ, ಹೋರಾಟದ ಹಾದಿಯಲ್ಲಿ ನಡೆಯುವಂತ ಕೃಷ್ಣಾ ನದಿ ಹಾಗೂ ದೋಣಿ ನದಿಯ ನೀರನ್ನು ಕುಡಿದು ಬೆಳೆದಂತ ವಿದ್ಯಾರ್ಥಿಗಳು ನಾವೆಲ್ಲ. ಸುಮಾರು ಐದು ವರ್ಷಗಳಿಂದ ಸರ್ಕಾರ ವಿದ್ಯಾರ್ಥಿಗಳಿಗೆ ಮಾಡುವಂತ ಅನ್ಯಾಯ, ದೌರ್ಜನ್ಯ ಇವತ್ತು ನಿರಂತರವಾಗಿ ಸಾಕಷ್ಟು ಹೋರಾಟಗಳನ್ನು ಮಾಡಿದರೂ ಕೂಡ ಸರ್ಕಾರ ಎಚ್ಚೆತ್ತಿಕೊಳ್ತಾ ಇಲ್ಲ. ಕಳೆದ ಸರ್ಕಾರ ಆಗಿರಬಹುದು, ಪ್ರಸ್ತುತ ಸರ್ಕಾರ ಆಗಿರಬಹುದು. ನಾನು ನಿನ್ನೆ ಆನ್ಲೈನ್ ಕ್ಲಾಸ್ ನ ಹೇಳ್ತಾ ಇದ್ದೆ, ನಾವು ಯಾವುದೇ ಪಕ್ಷದ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ, ವ್ಯಕ್ತಿ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ, ನಮ್ಮ ನ್ಯಾಯದ ಪರವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ನಿಮ್ಮ ಪಂಚ ಯೋಜನೆಗಳು ನಮ್ಗೆ ಬೇಕಾಗಿಲ್ಲ. ನಾವು ಪಂಚ ಯೋಜನೆಗಳ ಮೇಲೆ ಜೀವನ ಕಟ್ಟಿಕೊಂಡಲ್ಲ. ಇವತ್ತು ವಿದ್ಯಾರ್ಥಿಗಳ ಪರವಾಗಿ ಕರ್ನಾಟಕ ರಾಜ್ಯದಲ್ಲಿ ಒಂದು ದೊಡ್ಡ ಶಕ್ತಿಯಾಗಿ ನಿಂತಂತ ನಮ್ಮ ಕಾಂತರಾಜ್ ಸರ್ ಅವರು ಇವತ್ತು ಅಕ್ಷಾ ಸಂಘಟನೆ ಮೂಲಕ ವಿದ್ಯಾರ್ಥಿಗಳ ಬಡಿದೆಬ್ಬಿಸುವಂತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಾವೆಲ್ಲ ಸೇರ್ಪಡೆಯಾಗಿದ್ದೇವೆ. ನಾನಾಗಿರ್ಬೋದು, ನಮ್ಮ ತೇಲಿ ಸರ್ ಆಗಿರ್ಬೋದು, ಮಮದಾಪುರ್ ಸರ್ ಆಗಿರ್ಬೋದು, ಪ್ರಭು ರೆಡ್ಡಿ ಸರ್ ಆಗಿರ್ಬೋದು, ಮಾಂತು ಮಂಗೂರ್ ಸರ್ ಆಗಿರ್ಬೋದು, ನಮ್ಮ ಎಸ್ ಬಿ ಜಡಂ ಸಂಸ್ಥೆ ಸಂಪೂರ್ಣವಾಗಿ ಇವತ್ತು ಬೆಂಬಲವಾಗಿ ನಿಂತು ನಾವು ತನು ಮನ ಧನದೊಂದಿಗೆ ಎಷ್ಟೋ ಜನ ನಿನ್ನನ್ನು ಫೋನ್ ಮಾಡಿದ್ರು, ದಯವಿಟ್ಟು ನೀವು ಹೋರಾಟಕ್ಕೆ ಬರಬಾರದು, ನನ್ನ ವಿದ್ಯಾರ್ಥಿಗಳ ಪರವಾಗಿ ರಕ್ತ, ನನ್ನ ದೇಹದ ರಕ್ತ ಕೊಳ್ಳಕ್ ಸಾಧ್ಯ ಇದ್ದೇನೆ ನಾನು, ನಮ್ಮ ಮೇಲೆ ನೀವು ಬೇಕಾದಂತ ಎಫ್ ಐ ಆರ್ ಹಾಕ್ರಿ, ನಮ್ಗೆ ಜೈಲು ಹಾಕ್ರಿ, ಆದ್ರೆ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಬೇಕು ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೇನೆ.
ನೀವು ರಸ್ತೆ ಬಂದ್ ಮಾಡಬೇಡ್ರಿ, ನೀವು ಹೊರಗಡೆ ಬರಬೇಡ್ರಿ. ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಂಶಸ್ಥರಾಗಿದ್ದೇವೆ. ಅವರ ರಕ್ತದಲ್ಲಿ ನಾವು ಬರಬೇಡುವಂತ ಪ್ರಯತ್ನವನ್ನು ಮಾಡ್ತೇವೆ. ಶಿಕ್ಷಣ, ಸಂಘಟನೆ, ಹೋರಾಟ ನಮಗೆ ಭಾರತ ದೇಶದ ಪ್ರಜಾಪ್ರಭುತ್ವದ ಮಕ್ಕಳಾಗಿದ್ದೇವೆ. ನಾವು ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತೀವಿ. ಮುಂದಿನ ದಿನ ವಿಧಾನಸೌಧಕ್ಕೆ ಬರ್ತೀವಿ. ಬಿಜಾಪುರದಿಂದ ವಿಧಾನಸೌಧ ಮುತ್ತಿಗೆ ಹಾಕಿ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಅವರಿಗೆ ವಿದ್ಯಾರ್ಥಿ ಶಕ್ತಿಯನ್ನು ತಿಳಿಸ್ತೀವಿ ಅಂತ ಇವತ್ತು ವೇದಿಕೆ ಮೂಲಕ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಲ್ಲಿ ಒಂದ್ಸರಿ ಬನ್ನಿ, ನಿಮ್ಗೆ ಗೊತ್ತಾಗುತ್ತೆ ಬಿಜಾಪುರದ ಪರಿಸ್ಥಿತಿ ಹೇಗಿದೆ ಅಂತ. ನಾವೊಂದು ಇನ್ಸ್ಟಿಟ್ಯೂಟಿನ ಮುಖ್ಯಸ್ಥನಾಗಿ ಹೇಳ್ತಾ ಇದ್ದೇನೆ. ವಿದ್ಯಾರ್ಥಿಗಳಿಂದ ಐದ್ ಸಾವಿರ, ಆರ್ ಸಾವಿರ, ಏಳು ಸಾವಿರ ಇಸ್ಕೋಬೇಕಾದ್ರೆ ನಮ್ಮ ಕಣ್ಣ ನೀರು ಬರ್ತದೆ. ಯಾಕೆ ಬಡ್ಡಿ, ಹಳ್ಳಿಗಳಲ್ಲಿ ಬಡ್ಡಿ ತಗೊಂಡು ಅವ್ರು ಓದುವಂತ ಸಂದರ್ಭದಲ್ಲಿ ಎಷ್ಟು ಕಷ್ಟಪಡ್ತಾರೆ ವಿದ್ಯಾರ್ಥಿಗಳು. ಒಡವೆ ಮಾಡ್ತಾರೆ, ಬಂಗಾರವನ್ನು ಮಾಡ್ತಾರೆ. ಆ ವಿದ್ಯಾರ್ಥಿಗಳು ಎಷ್ಟೋ ಮುಂಜಾನೆ ನಾಷ್ಟ ಮಾಡಂಗಿಲ್ಲ, ಮಧ್ಯಾಹ್ನದ ಊಟ ಮಾಡಂಗಿಲ್ಲ, ಒಂದೊತ್ತು ಊಟ ಮಾಡಿ ಹೋಗ್ತಾ ಇದ್ದಾರೆ. ಮುಖ್ಯಮಂತ್ರಿ ಅವರೇ, ದಯವಿಟ್ಟು ಇದನ್ನು ಕೇಳಿಸ್ಕೊಳ್ರಿ. ಎಷ್ಟೋ ವಿದ್ಯಾರ್ಥಿಗಳು ದೇವಸ್ಥಾನದ ಮುಂದೆ ಊಟ ಮಾಡ್ತಾರೆ, ದೇವಸ್ಥಾನದ ಮುಂದೆ ಮುಕ್ಕೋತಾರೆ. ಬಡವರ ಶಾಪ ನಿಮ್ಗೆ ತೋರ್ತದೆ. ಇಲ್ಲಿ ಬಂದಂತ ಎಲ್ಲಾ ವಿದ್ಯಾರ್ಥಿಗಳು ರೈತರ ಮಕ್ಕಳು. ಇವ್ರು ಯಾರು ರಾಜಕಾರಣಿಗಳ ಮಕ್ಕಳಲ್ಲ. ನಿಮ್ಮ ರಾಜಕಾರಣಿಗಳ ಮಕ್ಕಳು, ನಿಮ್ಮ ಮಕ್ಕಳಿಗೆ ನೀವು ಟಿಕೆಟ್ ಕೊಡ್ತಿರಲ್ಲ, ನಿಮ್ಮ ಮಕ್ಕಳನ್ನ ನೀವು ಎಂ ಎಲ್ ಎ ಮಾಡ್ತಿರಲ್ಲ. ನಮ್ಮ ವಿದ್ಯಾರ್ಥಿಗಳನ್ನ ನೀವು ಪೊಲೀಸರು ಮಾಡ್ರಿ, ಪಿ ಎಸ್ ಐ ಮಾಡ್ರಿ, ಎಫ್ ಡಿ ಎ ಮಾಡ್ರಿ, ಎಸ್ ಡಿ ಎ ಮಾಡ್ರಿ. ನಾವು ಭಿಕ್ಷೆ ಕೇಳ್ತಾ ಇಲ್ಲ, ನಿಮ್ಗೆ ಭಿಕ್ಷೆ ಕೇಳ್ತಾ ಇಲ್ಲ, ನಮ್ಗೆ ಹಕ್ಕು ಕೇಳ್ತಾ ಇದ್ದೇವೆ. ಸಂವಿಧಾನದ ಹಕ್ಕಿನ ಮೂಲಕ ನಾವು ನಿಮ್ಗೆ ಪ್ರಶ್ನೆ ಮಾಡ್ತಾ ಇದ್ದೇವೆ. ನಿಮ್ಮ ಪಂಚ ಯೋಜನೆಗಳು ನಮ್ಗೆ ಬೇಕಾಗಿಲ್ಲ, ನಿಮ್ಮ ಫ್ರೀ ನಮಗೆ ಬೇಕಾಗಿಲ್ಲ. ಒಂದು ಕುಟುಂಬದಲ್ಲಿ ಒಬ್ಬ ವಿದ್ಯಾರ್ಥಿ ಇವತ್ತೇನಾದ್ರೂ ಪೊಲೀಸ್ ಆದ್ರೆ, ಪಿ ಎಸ್ ಐ ಆದ್ರೆ, ಎಫ್ ಡಿ ಆದ್ರೆ, ಎಸ್ ಡಿ ಆದ್ರೆ ಅವ್ರ ಕುಟುಂಬಗಳು ಬೆಳಗ್ತವೆ, ಅವರು ಶಾಶ್ವತವಾಗಿ ಅವ್ರ ಕುಟುಂಬದ ದೊಡ್ಡ ಶಕ್ತಿ ಆಗ್ತಾರೆ. ಆ ಉದ್ದೇಶಕ್ಕಾಗಿ ಸರ್ಕಾರ ಕಣ್ಣು ತೆರಬೇಕು, ವಿದ್ಯಾರ್ಥಿಗಳ ಪರವಾಗಿ ಕಾಲ್ಫರ್ ಮಾಡಬೇಕು. ಏನ್ ಆಟ ಆಡ್ತಾ ಇದ್ದೀರಿ ನೀವು? ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ಕಾಲ್ಫರ್ ಮಾಡ್ತೀನಿ. ನನಗೆ ಅತಿ ದಾಸರಾಗಿದ್ದು ಶೀಘ್ರದಲ್ಲಿ, ಅತಿ ಶೀಘ್ರದಲ್ಲಿ, ಅತಿ ಶೀಘ್ರದಲ್ಲಿ. ನೆಕ್ಸ್ಟ್ ಏನಾದ್ರೂ ಅತಿ ಶೀಘ್ರದಲ್ಲಿ ಅಂದ್ರೆ ನಿಮ್ಗೆ ಹಣ ಮಣ್ಣು ಮಾಡ್ತೀವಿ ನಾವು. ಬಿಡಬೇಕು, ಅತಿ ಶೀಘ್ರ ಅನ್ನುವಂತ ಪದವನ್ನು ಬಿಡಬೇಕು, ಕಾಲ್ಫರ್ ಮಾಡಬೇಕು. ಆ ಪಂಚ ಯೋಜನೆಗಳನ್ನು ಕಟ್ ಮಾಡಿ, ನಿಮ್ಮ ಯೋಜನೆಗಳು ನಮ್ಗೆ ಬೇಕಾಗಿಲ್ಲ. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಳ್ಳದೇ ಇದ್ರೆ ಇನ್ನು ಮುಂದೆ ನಮ್ಮ ಜೀವ ಹೋದ್ರೂ ಚಿಂತೆ ಇಲ್ಲ, ರಸ್ತೆಗೆ ಇಳ್ತೀವಿ ನಾವು, ಹೋರಾಟ ಮಾಡ್ತೀವಿ ನಾವು. ರಸ್ತೆಯಲ್ಲ ಜೀವ ಹಿಡ್ರಿ, ನಮ್ಮನ್ನ ಬಿಡಂಗಿಲ್ಲ ಅವರು. ನಮ್ಮ ವಿದ್ಯಾರ್ಥಿಗಳನ್ನು ಕಾಲ್ಫರ್ ಮಾಡಬೇಕು. ಆ ಭ್ರಷ್ಟಾಚಾರ ಕೆಪಿಎಸ್ಸಿ ರದ್ದು ಮಾಡ್ರಿ. ಕೆಪಿಎಸ್ಸಿ ಅಲ್ಲಿ ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ, ಐವತ್ತು ಲಕ್ಷ ರೊಕ್ಕ ಕೊಟ್ಟವ್ರಿಗೆ ನೌಕರಿ ಕೊಡ್ತಾರೆ ನೀವು. ಏನು ಹುಡುಗಾಟಿಗೆ ಹಚ್ಚಿರಿ, ಆಟ ಆಡ್ತೀರಿ ನೀವು. ನಿಮ್ಮನ್ನ ವಿಧಾನಸೌಧದಿಂದ ಕೆಳಗಿಳಿಸ್ತೀವಿ ನಾವು. ನಾವು ಸಾಮಾನ್ಯ ಅಲ್ಲ. ಮುನ್ನೂರ ಇಪ್ಪತ್ತಾರನೇ ವಿಧಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಾರೆ ನಮಗೆ ಮತದಾನದ ಹಕ್ಕಿದೆ. ಆ ಮತದಾನದ ಹಕ್ಕಿನ ಮೂಲಕ ನಾವು ನಿಮ್ಮನ್ನು ಕೆಳಗಿಳಿಸ್ತೀವಿ. ನಮ್ಮ ಶಕ್ತಿ ಇವತ್ತಿಂದ ನಿಮ್ಗೆ ಅರ್ಥ ಆಗ್ತದೆ ನಾವೇನು ಅಂತ. ಪ್ರತಿ ಹಳ್ಳಿ ಹಳ್ಳಿಗೆ ನಮ್ಮ ವಿದ್ಯಾರ್ಥಿಗಳು ಬಿಡ್ತೀವಿ ನಾವು. ನಿಮ್ಮ ವಿರುದ್ಧ ಹೋರಾಟ ಮಾಡ್ತೀವಿ, ಜನಜಾಗೃತಿ ಮೂಡಿಸ್ತೀವಿ. ನಾವು ಹೆಂಗೂ ಸತ್ತಿದ್ದೇವೆ, ಐದು ವರ್ಷ ಐದು ಸತ್ ನಾವು ಆಲ್ರೆಡಿ. ಇನ್ನು ಮತ್ತೆ ನಾವು ಸಾಯಲಕ್ಕೆ ರೆಡಿ ಆಗಿದ್ದೇವೆ. ಇನ್ನೊಂದು ನೇಪಾಳ ಕ್ರಾಂತಿ ಆಗಬಾರದು ಕರ್ನಾಟಕ ರಾಜ್ಯದಲ್ಲಿ.
ಇವತ್ತು ಜೀಟು ಏನು ಕ್ರಾಂತಿ ಐತಲ್ಲ, ಆ ತರ ಕ್ರಾಂತಿ ಆಗ್ತದೆ. ದಯವಿಟ್ಟು ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು, ವಿದ್ಯಾರ್ಥಿಗಳ ಪರವಾಗಿ ಕಾಲ್ಫಾರ್ ಮಾಡಬೇಕು. ಇಲ್ಲದಿದ್ದರೆ ಇವತ್ತು ನಾನು ನಿಮ್ಗೆ ಹೇಳ್ತಾ ಇದ್ದೇನೆ, ಇವತ್ತು ನಮ್ಮ ಬಿಜಾಪುರ ಜಿಲ್ಲಾಡಳಿತ ನಮ್ಗೆ ಸಪೋರ್ಟ್ ಕೊಟ್ಟಿದೆ, ಪೊಲೀಸ್ ಇಲಾಖೆ ನಮ್ಗೆ ಸಪೋರ್ಟ್ ಕೊಟ್ಟಿದೆ. ಪೊಲೀಸ್ ಇಲಾಖೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಯಾಕೆ ಅವ್ರಿಗೆ ಗೊತ್ತು ವಿದ್ಯಾರ್ಥಿಗಳು ಏನು ಅಂತೇಳಿ. ಬಹುಸಂಖ್ಯಾತ ಪೊಲೀಸ್ ವಿದ್ಯಾರ್ಥಿಗಳು ನನ್ನ ವಿದ್ಯಾರ್ಥಿಗಳು. ಕರ್ನಾಟಕ ರಾಜ್ಯದ ಯಾವುದೇ ಸ್ಟೇಷನ್ ಹೋದ್ರೆ ಒಂದು ಐದು ವಿದ್ಯಾರ್ಥಿಗಳು ನನ್ನ ಪೊಲೀಸ್ ವಿದ್ಯಾರ್ಥಿಗಳು ಅದರ ಸ್ನೇಹಿತರೆ. ಇವತ್ತು ನನ್ನ ನನ್ನ ಉದ್ದೇಶ ಏನು ಅಂತಂದ್ರೆ, ನನ್ನ ವಿದ್ಯಾರ್ಥಿಗಳಿಗೆ, ಇಡೀ ರಾಜ್ಯದ ಎಲ್ಲ ವಿದ್ಯಾರ್ಥಿಗಳಿಗೆ ನಲವತ್ಮೂರು ಇಲಾಖೆಗಳಲ್ಲಿ ಎರಡು ಲಕ್ಷದ ಎಂಬತ್ತು ಸಾವಿರ ಪೋಸ್ಟ್ ಕಾಲ್ಫರ್ ಮಾಡಬೇಕು. ಎರಡ್ ಸಾವಿರದ ಹದಿನೈದರಲ್ಲಿ ಕರೆದಂತ ಹೈಸ್ಕೂಲ್ ಹುದ್ದೆ ಇವತ್ತಿಗೂ ಕಾಲ್ಫರ್ ಮಾಡಿಲ್ಲ. P P Ed C P Ed ಅಂತ ಅವ್ರಿಗೆ ನೆನಪೇ ಇಲ್ಲ. ಎರಡ್ ಸಾವಿರದ ಇಪ್ಪತ್ತರ ಪಿ ಎಸ್ I call for ಮಾಡಿದ್ದ ನೆನಪೇ ಇಲ್ಲ. ಕನಿಷ್ಠ ನಿಮ್ಗೊಂದು ಪಿ ಎಸ್ I exam ನಡ್ಸಕ್ಕಾಗಲ್ಲ ಅಂದ್ರೆ ನಿಮ್ಮ ಸರ್ಕಾರದ ಯೋಗ್ಯತೆ ಅಂತ ಒಂದು ವಿಚಾರ ಮಾಡ್ರಿ. ಎರಡೆರಡು ಸರಿ ಪಿ ಎಸ್ I exam ನಡೆಸಿದ್ರಿ, ಎರಡೆರಡು ಸರಿ ನೀವು ಕೆ ಎಸ್ ಎಕ್ಸಾಮ್ ನಡೆಸಿದ್ರಿ. ಇವತ್ತು ಕೆ ಎಸ್ ಎಕ್ಸಾಮ್ ರಿಸಲ್ಟ್ ಇವತ್ತು ಬಿಡಕ್ ಇಲ್ಲ. ನಿಮ್ಮ ಯೋಗ್ಯತೆಗೆ ಒಂದು ಕ್ವಶನ್ ಪೇಪರ್ ತೆಗಿಲಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ನೀವೇ ಸರ್ಕಾರದವರು. ಒಂದು ಕನ್ನಡ ಇಂಗ್ಲಿಷ್ ಕರೆಕ್ಟ್ ಟ್ರಾನ್ಸ್ಲೇಷನ್ ಮಾಡಕ್ ಬರ್ತಾ ಇಲ್ಲ ಅಂದ್ರೆ ಎಷ್ಟು ಅಯೋಗ್ಯರಿದ್ದೀರಿ ನೀವು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ವಿದ್ಯಾವಂತರು ವಿದ್ಯಾವಂತರು ಇವತ್ತು ಏನಾದ್ರೂ ರಾಜಕೀಯದಿಂದ ಸರಿದರೆ, ಸರ್ಕಾರದ ವಿರುದ್ಧ ಹೋರಾಟ ಮಾಡದೇ ಇದ್ರೆ ಅಜ್ಞಾನಿಗಳು ನಮ್ಮನ್ನು ಆಳ್ತಾ ಇದ್ದಾರೆ. ಇವತ್ತು ವಿಧಾನಸಭೆಯಲ್ಲಿ ಅಜ್ಞಾನಿಗಳಾದರೆ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ ಎಷ್ಟು ಹೋರಾಟ ಮಾಡಬೇಕು. ನಾವು ಕೇಳಬೇಕಾ ನಿಮ್ಗೆ ಕನ್ಫರ್ಮ್ ಮಾಡಿ ಕನ್ಫರ್ಮ್ ಮಾಡಿ ಅಂತ ಹೇಳಿ ಅಧಿಸೂಚನೆ ಮಾಡೋದು ಕೇಳ್ಬೇಕಾ? ನಿಮ್ಮ ಬುದ್ಧಿಲ್ಲ, ನಿಮ್ಮ ನಾಲಿಗಿಲ್ಲ, ನಾಚಿಗಿಲ್ಲ, ನಿಮ್ಮ ನಿಮ್ಮ ದೇಹದ ರಕ್ತ ಹೇಗೆ ಇರ್ತಾ ಇದೆ, ನಿಮ್ಮ ಚರ್ಮ ಎಷ್ಟು ದಪ್ಪ ಇದೆ. ಬ್ರಿಟಿಷರ ವಿರುದ್ಧ ನಾವು ಬೂಟ್ ಹೊಡೆದು ಹೊರ ಹಾಕಿದವರು ನಾವು. ನೀವೇ ನಮ್ಮ ಲೆಕ್ಕಲ್ಲ ಕ್ರಾಂತಿಕಾರಿಗಳು. ಪ್ರತಿಯೊಂದು ಮನೆ ಮನೆಗಳಲ್ಲಿ ಭಗತ್ ಸಿಂಗ್ ಹುಡ್ತಾನೆ, ಪ್ರತಿಯೊಂದು ಮನೆ ಮನೆಗಳಲ್ಲಿ ಚಂದ್ರಶೇಖರ್ ಆಜಾದ್ ಹುಡ್ತಾನೆ, ಪ್ರತಿಯೊಂದು ಮನೆಗಳಲ್ಲಿ ಸಂಗೊಳ್ಳಿ ರಾಯಣ್ಣ ಹುಡ್ತಾನೆ, ಪ್ರತಿಯೊಂದು ಮನೆಗಳಲ್ಲಿ ರಾಷ್ಟ್ರಪ್ರಭು ಹುಡ್ತಾನೆ. ನಿಮ್ಮ ವಿರುದ್ಧ ಹೋರಾಟ ಮಾಡ್ತೀವಿ ನಾವು, ಬೀದಿಗೆ ಇಳ್ತೀವಿ, ನನ್ನ ಮೇಲೆ ಕೇಸ್ ಹಾಕ್ರಿ, ನೂರು ಕೇಸ್ ಹಾಕ್ರಿ, ನಮ್ಮ ವಿರುದ್ಧ ಹೋರಾಟ ಮಾಡೋರು ನಾವು. ನಾವು ತಾಳ್ಮೆಯಿಂದ ತಾಳ್ಮೆಯಿಂದ ಹೋರಾಟ ಮಾಡ್ತಾ ಇದ್ದೇವೆ. ಸರ್ಕಾರಕ್ಕೆ ಎಚ್ಚರಿಕೆ ಇರಲಿ, ಇಲ್ಲದಿದ್ದರೆ ನಮ್ಮ ರಕ್ತದ ಪ್ರತಿ ಕಣ ಕಣಗಳಲ್ಲಿ ಹೋರಾಟದ ಕ್ರಾಂತಿ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರದಲ್ಲಿ ನಾವು ಹೋರಾಟ ಮಾಡೋರೇ. ದಯವಿಟ್ಟು ಶಾಂತತೆ, ಎಲ್ಲರೂ ಕುಂದಿರ್ಬೇಕು, ಪ್ಲೀಸ್ ಕುಂದಿರ್ಬೇಕು. ಸರ್ಕಾರದ ಎಷ್ಟೋ ಮೆಮೋಗಳಾಗಿರ್ಬೋದು, ನೋಟಿಸ್ಗಳಿಗೆ ಅಂಜಲ್ಲ. ಇಲಾಖೆಯ ಮೇಲೆ ಒತ್ತಡ ಹಾಕ್ತಾ ಇದ್ದೀರಿ ನೀವು, ಪೊಲೀಸ್ ಇಲಾಖೆ ಮೇಲೆ ಒತ್ತಡ ಹಾಕ್ತಾ ಇದ್ದೀರಿ, ರಾಜಕಾರಣಿಗಳ ಬರೀ ನಮ್ಮ ಮೇಲೆ ನೀವು ನಮ್ಮನ್ನು ಫೇಸ್ ಮಾಡ್ರಿ.
ಇದು ಎಚ್ಚರಿಕೆ ಗಂಟೆ ಅನ್ನುವಂತ ಮಾತನ್ನು ಹೇಳಿ ದಯವಿಟ್ಟು ಎಲ್ಲರೂ ಸಮಾಧಾನ ಆಗಬೇಕು, ಶಾಂತಿಯನ್ನು ಕಾಪಾಡಬೇಕು. ಭಗವದ್ಗೀತೆಯಲ್ಲಿ ಒಂದು ಸಂದೇಶ ಇದೆ, ಆದದ್ದೆಲ್ಲ ಒಳ್ಳೆಯದಕ್ಕೆ, ಆಗಲಿರುವುದು ಒಳ್ಳೆಯದಕ್ಕೆ, ಕಳೆದುಕೊಳ್ಳಲು ನಾವು ತಂದಿದ್ದಾರು ಏನು, ನಾಶವಾಗಲು ನಾವು ಸೃಷ್ಟಿ ಮಾಡಿದ್ದಾದರೂ ಏನು. ನಿನ್ನೆ ಯಾರದೋ ಆಗಿತ್ತು, ಇನ್ನು ನಮ್ಮದಾಗಿದೆ, ನಾಳೆ ಯಾರದೋ ಆಗಲಿದೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಕೆಪಿಎಸ್ಸಿ ಮತ್ತು ಕೆಇ ಅನ್ನು ಶುದ್ಧೀಕರಣ ಮಾಡುವವರೆಗೆ ನಾವು ಹೋರಾಟ ಮಾಡ್ತೀವಿ, ಕಾಲ್ಫಾರ್ ಮಾಡುವವರೆಗೆ ಹೋರಾಟ ಮಾಡ್ತೀವಿ, ನಾವು ಬೀದಿಗಿಳಿಯುತ್ತೇವೆ. ನಾವು ಯಾಕಂದ್ರೆ ಕೃಷ್ಣ ಹಾಗೂ ಕೃಷ್ಣ ಹಾಗೂ ಟೋಣಿ ನದಿಯ ಉಪ್ಪನ್ನು ನೀರನ್ನು ಕುಡಿದು ಬೆಳೆದವರು ನಾವು. ನಮ್ಮ ಶಕ್ತಿಯನ್ನ ನೀವು ಮುಟ್ಲಕ್ ಹೋಗ್ಬೇಡ್ರಿ, ನಮ್ಮ ಶಾಂತಿಯನ್ನ ಕದಲಕ್ ಹೋಗ್ಬೇಡ್ರಿ, ನಮ್ಗೆ ನೀವು ಗೋಲಿಬಾರ್ ಮಾಡ್ರಿ, ಗುಂಡಿಟ್ಟು ಹೊಡ್ರಿ, ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಇದು ಆರೈಕೆ ಆಗ್ಲಿ ಅಂತೇಳಿ ನಾನು ಆಶಿಸ್ತಾ ಇದ್ದೇನೆ. ಇಲ್ಲಿಗೆ ನಾನು ಮೈಕನ್ನು ಕೊಡ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.